ವೀಕ್ಷಕರೇ, ನಮ್ಮ ಈ M T B all in one ಚಾನಲಿಗೆ ಆತ್ಮೀಯ ಸ್ವಾಗತ.
ಈ ರುಚಿಕರವಾದ ಟೇಸ್ಟಿಯಾದ ಟೊಮೆಟೊ ಬಾತು ಹೇಗೆ ಮಾಡುವುದೆಂದು ನಾನು ನಿಮಗೆ ತೋರಿಸಿಕೊಡುತ್ತೇನೆ. ಈ ವಿಡಿಯೋವನ್ನು ಎಲ್ಲೂ ಮಿಸ್ ಮಾಡಲಾರ್ದಾಗಿ ನೀವು ನೋಡಿದರೆ ಈ ಟೊಮೆಟೊ ಬಾತ್ ಹೇಗೆ ಮಾಡುವುದೆಂದು ನಿಮಗೆ ತಿಳಿಯುತ್ತದೆ. ಹಾಗಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ಬಂದಿರುವ ವೀಕ್ಷಕರೇ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣವೇ? ಒಂದು ಬೌಲ್ನಷ್ಟು ಟೊಮೆಟೊ ತೊಗೊಂಡಿದ್ದೀನಿ, ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಟೂ ಫಿಫ್ಟಿ ಗ್ರಾಮ್ಸ್ ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ ಅನ್ನ ಮಾಡೋದಕ್ಕೆ. ಶೇಂಗಾ ಒಂದು ಬಟ್ಲದಷ್ಟು, ಕಡಲೆಬೇಳೆ ಒಂದು ಸ್ಪೂನ್ನಷ್ಟು, ಉದ್ದಿನಬೇಳೆ ಒಂದು ಸ್ಪೂನ್ನಷ್ಟು, ಈ ಬಟ್ಲದಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಒಂದು ಸ್ಪೂನ್ನಷ್ಟು ಸಾಸಿವೆ ತೊಗೊಂಡಿದ್ದೀನಿ. ಅರಿಶಿನ ಪುಡಿ ಒಂದು ಸ್ಪೂನ್ನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನ್ನಷ್ಟು ಸಾಂಬಾರು ಪೌಡ್ರ್ ತೊಗೊಂಡಿದ್ದೀನಿ. ನೀವು I button press ಮಾಡಿದರೆ ಈ ಸಾಂಬಾರು ಪೌಡರ್ ಹೇಗೆ ಮಾಡ್ಕೋಬೇಕಂತ ನಿಮ್ಗೆ ಸಿಗುತ್ತೆ. ಒಂದು ಸ್ಪೂನ್ನಷ್ಟು ಪಲಾವ್ ಮಸಾಲ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ತಗೊಂಡಿದ್ದೀನಿ. ಇದಿಷ್ಟು ಪದಾರ್ಥಗಳು ಟೊಮೆಟೊ ಬಾತ್ ಮಾಡೋದಕ್ಕೆ ಬೇಕಾಗುತ್ತದೆ. ಈಗ ನಾನು ಒಲೆ ಹಚ್ಚಿ ಬಾಣಲೆ ಇಟ್ಟಿದ್ದೀನಿ. ಈಗ ಈ ಎಣ್ಣೆ ಏನು ತೊಗೊಂಡಿದ್ದೀನಲ್ಲ ಇವಿಷ್ಟು ಹಾಕ್ತಾಯಿದ್ದೀನಿ. ಈಗ ಎಣ್ಣೆ ಕಾದಿದೆ, ನಾನು ಸಾಸಿವೆ ಹಾಕ್ತಾಯಿದ್ದೀನಿ. ಈಗ ಸಾಸಿವೆ ಚಿಟ್ಪಟ ಅಂತ ಅಂತ ಇದೆ, ಹಿಂಗೆ ಹಾಕ್ಕೊಂಬಿಡೋಣ. ಈ ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಈ ಥರ ಬಾಡಿಸ್ಕೊಂಡು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಇದಾಗ್ತಾ ಬಂದಾಗ ನಾವು ಈ ಶೇಂಗಾ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಈಗ ನಾವು ಟೊಮೆಟೊ ಹಾಕ್ಕೊಂಡ್ಬಿಡೋಣ. ಈಗ ಇದು ಟೊಮೆಟೊ ಹಾಕ್ತಾ ಇದೆ. ಇದಕ್ಕೆ ನಾವು ಅನ್ನಕ್ಕೆ ಎಷ್ಟು ಬೇಕೋ ನಾವು ಮಾಡ್ಕೋತೀವಲ್ಲ, ಆ ಅಂದಾಜಿನ ಪ್ರಕಾರ ರುಚಿಗೆ ತಕ್ಕಷ್ಟು ನಾವು ಉಪ್ಪನ್ನು ಹಾಕಿಬಿಡೋಣ.
ಇದು ಒಂದು ಸ್ವಲ್ಪ ನಾವು ಬೇಯ್ ಬೇಯೋ ತನಕನೂ ಸ್ವಲ್ಪ ಲಿಡ್ ಮುಚ್ಚಿ ಇಟ್ಬಿಡೋಣ. ಈಗ ಕೆಲವರಿಗೆ ಟೊಮೆಟೊ ಬಾಯಲ್ಲಿ ಬಂದರೆ ಅವರಿಗೆ ಸೇರಲ್ಲ ಅಂತ ಅನ್ನೋರ ಮನೆಯಲ್ಲಿ ನೀವು ಏನು ಮಾಡಬೇಕಪ್ಪ ಅಂದರೆ, ಮೂರು ಟೊಮೆಟೊ ತೊಗೊಂಡು ಮಿಕ್ಸಿಯಲ್ಲಿ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊಂಡ್ಬಿಟ್ರಿ ಅಂತಂದರೆ ಟೊಮೆಟೊ ಬಾಯಿಯಲ್ಲಿ ಹುಡುಗರು ಕೆಲವು ತಿನ್ನಲ್ಲ, ಅವ್ರಿಗೆ ಇಷ್ಟ ಬರೋಲ್ಲ ಅಂತಂದರೆ ನೀವು ಆ ಥರ ಟೊಮೆಟೊ ಎಲ್ಲ ಮಿಕ್ಸಿಯಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ನೀವು ಆ ಟೊಮೆಟೊದ ಮಿಕ್ಸರ್ ಏನಿರುತ್ತಲ್ಲ ಅದನ್ನು ನೀವು ಇದರಲ್ಲಿ ಒಗ್ಗರಣೆಯಲ್ಲಿ ಹಾಕಿ ಹಸಿ ವಾಸನೆ ಹೋಗೋ ತನಕ ಹುರಿಬೇಕಾಗತ್ತೆ. ಈಗ ನಾವು ಈ ಸಾಂಬಾರು ಪೌಡರ್ ಏನಿದೆ ಅಲ್ಲ ಅದನ್ನು ಹಾಕ್ತಾ ಇದ್ದೀನಿ, ಒಂದೆರಡು ಸ್ಪೂನ್ನಷ್ಟು. ನೀವು I button press ಮಾಡಿಕೊಂಡ್ರೆ ನಿಮಗೆ ಈ ಸಾಂಬಾರು ಪೌಡರ್ ಹೇಗೆ ಮಾಡ್ಕೊಂಬೋದು ಅಂತ ನಿಮಗೆ ತಿಳಿಯುತ್ತದೆ. ಈಗ ಈ ಖಾರ ಪುಡಿ ಹಾಕ್ತಾ ಇದ್ದೀನಿ. ನಿಮಗೆ ಖಾರದ ತಕ್ಕ ನೀವು ಖಾರ ಹಾಕ್ಕೊಳ್ರಿ. ಈ ಪಲಾವ್ ಮಸಾಲೆ ಒಂದಿಷ್ಟ ಹಾಕ್ತಾ ಇದ್ದೀನಿ, ಟೇಸ್ಟ್ ಬರುತ್ತೆ ಇದಕ್ಕೆ ಪಲಾವ್ ಮಸಾಲದಿಂದ. ಈಗ ಸಕ್ಕರೆ ಆಪ್ಷನ್, ನೀವು ಬೇಕಾದರೆ ಸಕ್ಕರೆ ಹಾಕ್ಕೋಬೋದು ಇದಕ್ಕೆ, ಬೇಡ ಅಂದರೆ ಇಲ್ಲ. ಎರಡು ಸ್ಪೂನ್ನಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಇದು ರುಚಿ ಬರುತ್ತೆ ಸಕ್ಕರೆ ಹಾಕ್ಕೊಂಡ್ರೆ. ಕೆಲವ್ರಿಗೆ ಇಷ್ಟ ಆಗಲ್ಲ, ಅವರು ಹಾಕ್ಕೊಳ್ಳಾರ್ದಾಗಿದ್ದರೂ ಪರವಾಗಿಲ್ಲ. ಈಗ ಇದು ಟೊಮೆಟೊ ಭಾತಿಗೆ ನಾವೇನು ಗೊಜ್ಜು ಥರ ಅಂತ ಅಂದ್ಕೊಳ್ರಿ, ಇಲ್ಲ ಪಲ್ಯ ಥರನ ಅಂತ ಅಂದ್ಕೊಳ್ರಿ. ಇದನ್ನು ನಾವು ಮಾಡಿದ್ದು ರೆಡಿಯಾಗಿದೆ. ಈಗ ನಾವು ಅನ್ನ ಮಾಡಿಕೊಂಡು ಅದನ್ನು ಉದುರಾಗಿ ಇರಬೇಕು ಅನ್ನ, ಅದನ್ನು ಆರಿಟ್ಕೊಂಡಿದ್ದೀನಿ. ಈಗ ಇದನ್ನು ಹಾಕಿ ಅನ್ನ ಕಲಿಸ್ಬಿಡೋದಿನ್ನ. ಇದು ಆಗಿದೆ. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ಈಗ ನೋಡಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ, ಈ ರೀತಿಯಾಗಿದೆ ಇದು ಒಗ್ಗರಣೆ ಗೊಜ್ಜು ಅಂದರೆ ಟೊಮೆಟೊದೆಲ್ಲ ಈ ಥರ ಆಗಿದೆ. ನಾನು ತೊಗೊಂಡಿದ್ದೀನಿ, ಆರಿಟ್ಟಿದ್ದೀನಿ. ಈಗ ನಾನು ಈ ಅನ್ನ ಆರಿಟ್ಕೊಂಡಿದ್ದೀನಿ ಉದುರುದುರಾಗಿ ಮಾಡಿ. ಇವಾಗ ಇದನ್ನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡಿ ಕಲಿಸ್ಬಿಡೋಣಂತೆ.
ಎಷ್ಟು ಹಿಡಿಯುತ್ತೆ ನೋಡಿಕೊಂಡು ಇದಕ್ಕೆ ಅನ್ನ ಹಾಕ್ಕೊಂಡು ಕಲಿಸ್ಕೊಂಬೋಣ. ಮತ್ತು ಎಲ್ಲನೂ ಅನ್ನ ಹಾಕ್ಕೊಂಡ್ಬಿಟ್ವಿ ಅಂತಂದರೆ ಎಣ್ಣೆ ಕಮ್ಮಿ ಬಿತ್ತಂದರೆ ಚೆನ್ನಾಗಾಗಲ್ಲ, ಟೇಸ್ಟ್ ಆಗಲ್ಲ. ಅದಕ್ಕೆ ನಾನು ಫಸ್ಟ್ ಸ್ವಲ್ಪ ಹಾಕ್ಕೊಂಡಿದ್ದೀನಿ ಇಷ್ಟು. ಇವಾಗ ಈಗ ನಾನು ಮಾಡಿಕೊಂಡು ಅನ್ನದ್ರಾಗ ಇಷ್ಟು ಉಳಿಸಿ ಇವಾಗ ನಾನು ಇದನ್ನು ಕಲಿಸ್ತಾ ಇದ್ದೀನಿ. ಮತ್ತು ನಾವು ಅನ್ನ ಹಾಕ್ಕೊಂಡು ಕಲಿಸ್ಕೋಬೋದು. ಕಮ್ಮಿ ಆತಂತಂದರೆ ಎಣ್ಣೆ ಚೆನ್ನಾಗಿ ಅನಿಸೋದಿಲ್ಲ. ಅದಕ್ಕೆ ಇವಾಗ ಇದನ್ನು ಕಲಸಿ ನಿಮಗೆ ತೋರಿಸ್ತೀನಿ. ನಿಮಗೆ ಇನ್ನೂ ಉದುರು ಬೇಕು ಅಂತ ಅನ್ನೋರು ಅನ್ನ ಉದುರು ಮಾಡ್ಕೋಬೋದು. ನಮ್ಮನೆಗೆ ಇಷ್ಟೇ ಸಾಕು ಉದುರು ಅಂಥೇಳಿ ನಾ ಇಷ್ಟೇ ಉದುರು ಮಾಡಿದ್ದೀನಿ ಅನ್ನ. ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಟೇಸ್ಟ್ ಇರುತ್ತೆ, ಅವ್ರವ್ರ ಮನೆ ತಕ್ಕಾಗಿ ನಾವು ಮಾಡ್ಕೋಬೇಕಾಗತ್ತೆ. ಕನ್ಸಿಸ್ಟೆನ್ಸಿ ಮಾತ್ರ ಇಷ್ಟಿದ್ರೆ ಸಾಕು. ನಾವು ಮಾಡ್ಕೊಂಡಿರೋ ಟೊಮೆಟೊ ಭಾತಿಗೆ ಎಲ್ಲ ಮಸಾಲೆ ಎಲ್ಲ ನಾ ತೋರಿಸಿದಷ್ಟು ಕರೆಕ್ಟಾಗಿ ನೀವು ಯೂಸ್ ಮಾಡಿಕೊಂಡು ಮಾಡ್ಕೊಂಡ್ರಂದರೆ ಒಳ್ಳೆ ಟೇಸ್ಟಿಯಾದ ಟೊಮೆಟೊ ಭಾತ್ ಆಗುತ್ತೆ. ಇದು ನಾವು ಮನೆಯಲ್ಲಿ ಮಾಡಿಕೊಂಡು ತಿನ್ನೋ ಟೇಸ್ಟೇ ಬೇರೆ ಇರುತ್ತೆ, ಹೋಟೆಲ್ ಟೇಸ್ಟೇ ಬೇರೆ ಇರುತ್ತೆ. ಅದಕ್ಕೆ ನಮ್ಮ ಹೋಟೆಲ್ ಟೇಸ್ಟ್ಗಿಂತ ಇದು ಚೆನ್ನಾಗಿರುತ್ತೆ ಮನೆಯಲ್ಲಿ ಮಾಡ್ಕೊಂಡಿರೋ ಮಸಾಲ. ಈಗ ಇನ್ನೂ ಸ್ವಲ್ಪ ಅನ್ನ ಹಿಡಿಸುತ್ತೆ ನೋಡಿರಿ, ಎಣ್ಣೆ ಸ್ವಲ್ಪ ಜಾಸ್ತಿ ಇದೆ. ಈಗ ಇನ್ನೊಂದು ಸ್ವಲ್ಪ ಅನ್ನ ಹಾಕ್ಕೊಂಡು ನಾವು ಕಲಸೋಣ ಅಂತ. ಈಗ ರಿಮೈನಿಂಗ್ ಅನ್ನ ಏನು ಉಳಿದಿತ್ತಲ್ಲ ನಾನು ಇಟ್ಟಿದ್ದು, ಅದನ್ನೆಲ್ಲ ಅನ್ನ ನಾನು ಇವಾಗ ಹಾಕಿ ಕಲಸ್ಬಿಡ್ತಾ ಇದ್ದೀನಿ. ಈಗ ನಾನು ಅಕ್ಕಿ ತೊಗೊಂಡೇನು ಅನ್ನ ಮಾಡ್ಕೊಂಡಿದ್ನಲ್ಲ, ಅದು ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಆಗಿದೆ. ಇವಾಗ ನಾನು ಅನ್ನದ್ದು ಮತ್ತು ನಾ ಬ ಏನು ಟೊಮೆಟೊ ಹೆಚ್ಚಿಟ್ಕೊಂಡೇನು ಭಾತಿಂದು ಮಸಾಲ ಮಾಡಿಟ್ಕೊಂಡಿದ್ನಲ್ಲ, ಅದು ಎಲ್ಲನೂ ಕರೆಕ್ಟಾಗಿ ಆಗಿದೆ ನೋಡಿ. ಇವಾಗ ಈಗ ಕಲಸಿದ್ದೀನಿ. ಇನ್ನು ಇದು ಸರ್ವಿಂಗ್ ಬೌಲಿಗೆ ಸರ್ವ್ ಮಾಡ್ಕೊಂಬಿಡೋಣ ಅಂತೆ. ಈಗ ನಾನು ಈ ಬೌಲಿಗೆ ಟೊಮೆಟೊ ಭಾತನ್ನು ಸರ್ವ್ ಮಾಡ್ಕೊಂಡಿದ್ದೀನಿ. ಗಾರ್ನಿಷ್ಗಾಗಿ ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿಯನ್ನು ಹಾಕಿ ಗಾರ್ನಿಷ್ ಮಾಡಿದ್ದೀನಿ.
ಈ ರುಚಿಕರವಾದ ಟೇಸ್ಟಿಯಾದ ಟೊಮೆಟೊ ಬಾತು ನೀವು ನಿಮ್ಮ ಮನೆಯಲ್ಲಿ ಮಾಡಿಕೊಂಡು ಒಂದು ಸಾರಿ ಸವಿದು ನಮಗೆ ಕಮೆಂಟ್ ಬಾಕ್ಸ್ನಲ್ಲಿ ಹೇಗಿದೆ ಎಂದು ತಿಳಿಸಿ. ಹಾಗಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ಬಂದಿರುವ ವೀಕ್ಷಕರೇ ಸಬ್ಸ್ಕ್ರೈಬ್ ಆಗಿ. ನಾನು ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗುತ್ತೇನೆ. ಧನ್ಯವಾದಗಳು ಈ ವಿಡಿಯೋ ನೋಡಿದ್ದಕ್ಕೆ.
ವೀಕ್ಷಕರೇ, ಈ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಲೈಕ್ ಆಯಿತು ಎಂದರೆ ಲೈಕ್ ಬಟನನ್ನು ಪ್ರೆಸ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಶೇರ್ ಬಟನನ್ನು ಪ್ರೆಸ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ತಲುಪುವಂತೆ ಮಾಡಿ.
ಇದೇ ಮೊದಲ ಬಾರಿಗೆ ನನ್ನ ಚಾನಲ್ಗೆ ಬರುತ್ತಿದ್ದರೆ ದಯವಿಟ್ಟು ಕೆಳಗೆ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅಂತ ಮಾಡುವುದಕ್ಕೆ ಮರೆಯಬೇಡಿ.